ಹೊಡಿ ಶಾವ್ಗ್ಯಾಗ ಮಜ್ಜಿಗಿ, ಅಳುವುದು ನಗುವುದು ನೀವೇ ಹೇಳಿ. ಯಪ್ಪೋ ಯಪ್ಪೋ, ಒಬ್ರಿಲ್ಲ ಅಂದ್ರ ಒಬ್ರ, ಒಬ್ರಿಲ್ಲ ಅಂದ್ರ ಒಬ್ರ ಸೆಂಚುರಿ ಹೊಡೆದ ಬಿಡ್ತಾರ ನಮ್ಮ ಟೀಮ್ ಇಂಡಿಯಾ ಒಳಗ. ಯಾಕಂದ್ರ ನಮ್ಮ ಹವಾನ ಹಂಗ ಐತಿ. ನಮ್ಮ ಹುಡುಗರು ಇಟ್ಟು ಕಷ್ಟಪಟ್ಟು ಹೊಡೆದಾರ ಸೆಂಚುರಿ ಮೇಲೆ ಸೆಂಚುರಿ. ಇವ್ರ ಸಂಬಂಧ ಒಂದ್ ಲೈಕ್ ಹೊಡಿರ್ಲ ವಿಡಿಯೋಕ. ಹಂಗ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. ಹಂಗ ಗಂಟಿ ಬಟನ್ ಹೊಡೆದ್ ಬಿಡ್ರಿ. ನಾವು ನಾವ್ ದೇವ್ರ ಗುಡಿಯಾಗ ಹೆಂಗ ಗಂಟಿ ಹೊಡಿತೀರ ನೋಡ, ಹಂಗ ಇಲ್ಲಿ ಹೊಡೆದ್ ಬಿಡ್ರಿ. ಏನಾಗೋದು ಅಲ್ಲಿ ಇಷ್ಟೇ ಮಾತ. ಹಂಗ ಒಂದು ಕಾಮೆಂಟ್ ಗುದ್ದಿ ಬಿಡ್ರಿ ಕಾಮೆಂಟ್ ಸೆಕ್ಷನ್ ಒಳಗ ಹೋಗಿ. ಆ ಬರ್ರಿ ಚಾಲು ಮಾಡೋಣ ವಿಡಿಯೋ. ಹೇ ಯಪ್ಪೋ ಯಪ್ಪೋ, ಕೊಹ್ಲಿ ಮಾಮು ಹಿಂಗ ಹೊಡೆದೇವು ಹಿಂಗ ಹೊಡೆದೇವು ಹೇಳ್ತೀನಿ. ಈ ಹುಚ್ಚ ನನ್ನ ಮಕ್ಕಳಿಗೆ ತಿರುವಿ ತಿರುವಾಡಿ ನಾಯಿಗೆ ಹೊಡೆದಂಗ ಹೊಡೆದ್ ಬಿಟ್ಟೆವಪ್ಪ. ನಂದರ ಫಸ್ಟ್ ಸೆಂಚುರಿ ಆಗಿ ಬಿಡ್ತಿ ಇಲ್ಲೇ. ಆ ಹಿಂದಾಗಡೆ ನೋಡ್ತಿ ಅವ್ರ ಬ್ಯಾಟಿಂಗ್ ಬಂದೈತಿ. ಗ್ರೌಂಡ್ ಒಳಗ ತಿಂಡಿಲೆ ಹುಳಗಳು ಬಂದ್ ಬಿಟ್ಟಾವ, ಲೈಟ್ ಹುಳ. ಹೊಗ್ಗ ನವನ್ ಒಯ್ದ ಆಟ ನಿಂದಿರ್ಸ್ಬೇಕಾಯ್ತು ಮತ್ತೊಂದ್ ಅರ್ಧ ತಾಸು. ಏನ್ ಮಾಡೋದಪ್ಪ, ಮ್ಯಾಗ ಹಾರಾಡತ್ತಿದ್ದ ಆಕಾಶ ಒಳಗ ಇದ್ದ ಎಲ್ಲಾ ಹುಳಗಳು ಗ್ರೌಂಡ್ ಒಳಗ ಬಂದು ಕೂತ್ ಬಿಟ್ಟು. ಓಯಪ್ಪ, ಇವ್ರೇ ಓಡಿ ಹೋಗ್ಬಿಟ್ರೆ ಎಲ್ಲರೂ. ಯಾಕಂದ್ರ ನಮಗ ರೂಢಿ ಐತಿ. ಆ ಹೊಡಿರು ಹೊಡಿರು ಯಪ್ಪ ಹೊಡಿರಿ. ಇನ್ನ ಎಷ್ಟ್ ಮಂದಿ ಬಂದು ಹೊಡಿತೀರಿ ಹೊಡಿರಿ. ನಾವ್ನ ನಮ್ಮ ಜೀವನ ಹೆಂಗ್ ಆಗೈತಿ ಅಂದ್ರ ನಾವ್ನ ಸತ್ತ ಹಲಿಗೆ ಆಗೈತಿ. ಸಿಕ್ಕ ಸಿಕ್ಕವ್ರೆಲ್ಲ ಬಂದು ಬಾರಿಸಿ ಹೊಂಟಾರ ನಮಗ. ಏನು ಯಪ್ಪ ಏನಿದು ಆಟ, ನನಗ್ರ ಬ್ಯಾಟಿಂಗ್ ಹತ್ತುವಲ್ತ. ನಾವ್ನ ಕ್ಯಾಪ್ಟನ್ ಆಗಿ ಏನ್ ಉಪಯೋಗ ಇಲ್ಲ. ಹೋಗಲೇ ಹುಚ್ಚ ಸೊಳೆ ಮಗನ ಒಯ್ದು ಗ್ರಾ ನಮ್ಮ ಟೀಮ್ ಬಿಟ್ಟು ಹೋಗಂತೇಳಿ ನನಗ ಉಗಿಲಾತಾರ ಕ್ಯಾಕರ್ಸಿ. ನಾವ್ನ ಒಯ್ದ ಕೇಸಿಂದ ಆ ಇವ್ರು ನೋಡಿದ್ರ ನಾಯಿ ಹೊಡೆದ ಹೊಡ್ಲಾಕತ್ತಾರ ಈ ಇಂಡಿಯಾದವ್ರ. ನಾವ್ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕಪ್ಪ ನಾವ್ನ ಒಯ್ದು ನಮ್ಗ್ ತಿಳಿಯಲಾಗೈತಿ ಈಗ ಹಾದಿ ಮುಂದಿಂದು.
Oh no!
ಏ ಮಾರ್ಕ್ರಮ, ಸಾವಕಾಸ ಸಾವಕಾಸ, ಸಮಾಧಾನ ಸಮಾಧಾನ. ಏ ಹುಡುಗರೇ, ಹಿಂಗ್ಯಾಕ್ ಹೊಡಿತೀರಿ ಓ ಪಾಪ? ಆ ವಯಸ್ಸಿನಾಗ ನಿಮ್ಕಿಂತ ಸ್ವಲ್ಪ ದೊಡ್ಡವ್ರ ಅದಾರ ಅವ್ರು, ನೋಡ್ ಮರ್ಯಾದೆ ಕೊಡ್ಲ. ಏ ತಿಲಕ ವರ್ಮ, ಯಾಕಲೇ ಹಿಂಗ್ ಹೊಡಿದೇನು ಪಾಪ ನಾಯಿಗ್ ಹೊಡೆದಂಗ? ಆ ಸ್ಯಾಮ್ಸಂಗ್ the century miss ಆಗೈತೆ ಅಂತೇಳಿ ನಾ ಹೊಡೆದ ಬಿಡ್ತೀನಿ ಇಸ್ಕಿ ಮಾಕ ಅಂತೇಳಿ ನೀ ಹೊಡೆದ ಬಿಡ್ದೇನು ಪಾಪ? ನೋಡಿ ಹೆಂಗ್ ಅಳಾಕತ್ತಾರ ಪಾಪ ಅವ್ರು ಕುಂತೀಗ.
Oh no!
ಹಾ ಕೊಹ್ಲಿ ಮಾಮು ಹಿಂದಿನ ಮ್ಯಾಚ್ನಾಗ ನನ್ನ ಬಾಲಿಂಗಿಗೆ ಹೊಡೆದ ಮ್ಯಾಚ್ ಗೆದ್ದಾರಂತೇಳಿ ಈ ಸಲಾನು ಹೊಡಿತಾರಂತ ಮಾಡ್ಯಾರ ಇವ್ರು. ಯಪ್ಪೋ, ನಾ ಯಾರ ಮೊದಲೇ ಸಿಂಗ್ ಸಿಂಗ್ is king. Punjabi ಹುಲಿನ ಬಲ್ಲೆ ಬಲ್ಲೆ ಮಾಡ್ಕೊತ ಹೋಗತ್ತ ಹೋಗದ್ನಂದ್ರ ಬಾಲಿಂಗ್ ಎಷ್ಟೇ ಮಾಕ ಸ್ಟಂಪ್ ಸಿಡದ್ದ ಹೋಗಬೇಕು ನೋಡಿ ಹಿಂದ ಬೌಂಡ್ರಿಗೆ. ಹಂಗ ಹೋಗಿತೀನಿ. ಏನಂತ ಹೇಳ್ದಾರ ಇವ್ರು ನಮಗ?
哎呦我的妈！
ಅಂದಂಗ ಕ್ಲಾಸನ್ ಕಾಕ, ಏ ನೀ ಪಕ್ಕ ಬಾಳ್ ಬಿರ್ಸು ಬಿಡಪ್ಪ ಮನುಷ್ಯ. ಆ ತೋರಿಸ್ಕೊಟ್ಟೆ ಅವನು ಒಯ್ದ. ಏನು ಸಿಕ್ಸ್ ರೀ, ನೂರ ಒಂಬತ್ತು ಮೀಟರ್ಪ ಹಗ್ಗೋ ಅವನು, ಅದು ಹ್ಯಾಟ್ರಿಕ್ ಸಿಕ್ಸ್ ನಮ್ಮ ಚಕ್ರವರ್ತಿಗೆ. ಇರ್ಲಿ, ಶಬಾಷ್ ಶಬಾಷ್. ಮತ್ತ ನಾ ನಿನ್ನ ಕ್ಲಾಸ್ಮೇಟ್ ಅಂದ್ರ ಸಾರಿ, ನೀ ದೊಡ್ಡವಾಕಿ ಆದ್ರೂ ನಾವಿಬ್ರು ಹೈದರಾಬಾದ್ ಟೀಮಿಗೆ ಹಾಕಿ ಆಡ್ತೇವಿ. ಹ್ಮ್ ನಾ ಈ ಕಡೆ ಐವತ್ ರನ್ ಹೊಡೆದಿನಿ ಅಂದ್ ಬಳಕ ಮತ್ತ ನೀನು ಹೊಡ್ಯಾವಲ್ಲ, ನೀ ಹೆಂಗ್ ಬಿಟ್ಟಿ ಸಡ್ಲ? ಹೌದು, ಕರೆ ಕರೆ.
ನೋಡ ಅಭಿಷೇಕ್ ಬಚ್ಚನ್, ಟೆನ್ಷನ್ ನಹಿ ಲೇನೆ ಕಾ. ನೂರು ಮೀಟರ್ ಚಕ್ಕ ಮಾರ್ನೆ ಕಾ, ಐದ್ ಲಕ್ಷ ರೂಪಾಯಿ ಲೇನೆ ಕಾ. ಆ ಹೆಂಗು ನೂರು ಮೀಟರ್ ಹೊಡೆದ್ರ ಐದ್ ಲಕ್ಷ ರೂಪಾಯಿ ಏನೋ ಕೊಡ್ತಾರಂತ ತಗೊಂಡ ಫುಲ್ ಎಂಜಾಯ್ ಪಾರ್ಟಿ ಮಾಡ್ಬಿಡುದಪ್ಪ, ತಿರುಗಾಡಿ ಪ್ರವಾಸ ಮಾಡ್ಬಿಡುದು, ಒಟ್ಟ ತಲೆ ಕೆಡಿಸ್ಕೊಳಂಗಿಲ್ಲ.
有人。